ಸನ್ಮಾನ್ಯ ಅಧ್ಯಕ್ಷ.
ರಾಜ ವೇಣುಗೋಪಾಲ್ ನಾಯಕ್ ಫೈವ್ ಮಿನಿಟ್ಸ್ ಅಲ್ಲಿ
ಅಧ್ಯಕ್ಷರೇ.
ಕೊಡ್ತೇನೆ, ನಿಮ್ಗೆ ಕೊಡ್ತೇನೆ.
ಮಾನ್ಯ ಸಭಾಧ್ಯಕ್ಷರಿಗೆ ಧನ್ಯವಾದವನ್ನ ಕೇಳುತ್ತಾ,
ಸೀನಿಯರ್ಸ್ ಎಲ್ಲ five five minutes, two two minutes, first timers ಅಷ್ಟೇ.
ಇವತ್ತಿನ ದಿವಸ ನನಗೆ ಬಜೆಟ್ನಲ್ಲಿ ಮಾತಾಡೋದಕ್ಕೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಮಾತಾಡೋದಕ್ಕೋಸ್ಕರ ಅವಕಾಶ ಮಾಡಿದ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದವನ್ನ ಹೇಳುತ್ತಾ, ನಮ್ಮ ರಾಜ್ಯದ ದೀನ ದಲಿತ ದುರ್ಬಲರ ಹಿಂದುಳಿದ ವರ್ಗದ ಅಲ್ಪಸಂಖ್ಯಾತರ ಮತ್ತು ರೈತರ ಕೃಷಿ ಕಾರ್ಮಿಕರ ಅತ್ಯುತ್ ಅತ್ಯು ಕೃಷಿ ಕಾರ್ಮಿಕರ ಸರ್ವ ಜನಾಂಗದ ಅತ್ಯುತ್ತಮ ಬಜೆಟ್ ಅನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮಂಡಿಸಿದ್ದಾರೆ. ಅದಕ್ಕೋ ಅದಕ್ಕೋಸ್ಕರ ನಾನು ಸಿದ್ದರಾಮಯ್ಯ ಸಾಹೇಬರಿಗೆ ಧನ್ಯವಾದವನ್ನ ಹೇಳಲು ಬಯಸ್ತೀನಿ. ನಾನು ಇದು ನಮ್ಮ ಸಿದ್ದರಾಮಯ್ಯ ಸಾಹೇಬರ ಹದಿನಾರನೆಯ ಬಜೆಟ್ ಅನ್ನು ಮಂಡಿಸಿದ್ದಾರೆ. ಅತಿ ಹೆಚ್ಚು ದೊಡ್ಡ ಗಾತ್ರದ ಬಜೆಟ್ ಅನ್ನು ಮಂಡಿಸಿದ್ದಾರೆ. ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಬಜೆಟ್ ಅನ್ನು ಮಂಡಿಸಿದ್ದಾರೆ. ಇವತ್ತಿನ ದಿವಸ ಏನು ಐದು ಪಂಚ ಗ್ಯಾರಂಟಿ ಬಗ್ಗೆ ಪರ ವಿರೋಧ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ನನ್ನ ಮುಖಾಂತರ ಹೇಳ ಹೇಳೋದಾದ್ರೆ ಏನು ಮಹಿಳೆಯರಿಗೆ ಗೃಹಲಕ್ಷ್ಮಿ ಎರಡು ಸಾವಿರ ಒಂದು ತಿಂಗಳಿಗೆ ಕೊಟ್ಟರೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಆಗ್ತದೆ. ನಮಗೆ ಗೊತ್ತಿರೋ ಹಾಗೆ ನಮ್ಮ ಭಾಗದಲ್ಲಿ ಅತಿ ಬಡ ಬಡವರಿದ್ದಾರೆ. ನಾವು ಕೆಲವೊಂದ್ಸರಿ ನೋಡ್ತೀವಿ, ಎಷ್ಟೋ ಜನ ತಮ್ಮ ಹೆಲ್ತ್ ಹಾಳಾದಾಗ ದುಡ್ಡಿಲ್ಲದೆ ಇದ್ದಾಗ ಕೂತ್ಕೊಂಡ್ಬಿಡ್ತಾರೆ. ಈ ಒಂದು ಹಣ ತಮ್ಮ ಹೆಲ್ತ್ಗೋಸ್ಕರ ಆಗಿರ್ಬೋದು ಅಥವಾ ತಮ್ಮ ಮಕ್ಕಳ ಶಿಕ್ಷಣಕ್ಕೋಸ್ಕರ ಆಗಿರ್ಬೋದು, ಈ ರೀತಿ ಯೂಸ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಇವತ್ತಿನ ದಿವಸ ಈ ಒಂದು ಪಂಚ ಗ್ಯಾರಂಟಿಯನ್ನ ಅನುಷ್ಠಾನಗೊಳಿಸಿದಕ್ಕೋಸ್ಕರ ಧನ್ಯವಾದವನ್ನ ನಾನು ಹೇಳಲು ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಏನು ಕೆ ಕೆ ಆರ್ ಡಿ ಬಿಯಲ್ಲಿ ಐದು ಸಾವಿರ ಕೋಟಿ ಏನು ಬಜೆಟಿನಲ್ಲಿ ಇಟ್ಟಿದ್ದಾರೆ, ಅದಕ್ಕೋಸ್ಕರನೂ ಸಹಿತ ನಾನು ಧನ್ಯವಾದವನ್ನ ಹೇಳಲು ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಕನಿಷ್ಠ ಬೆಂಬಲ ತೊಗರಿ ಬೆಳೆ ತೊಗರಿ ಬೆಳೆಗೋಸ್ಕರ ಕನಿಷ್ಠ ಬೆಂಬಲ ಏನು ನೂರ ಮೂವತ್ತೈದು ಕೋಟಿಯನ್ನು ಇಟ್ಟಿದ್ದಾರೆ. ನಮ್ಮ ಭಾಗದಲ್ಲಿ ಯಾದಗಿರಿಯ ಜಿಲ್ಲೆಯಲ್ಲಿ ತೊಗರಿ ಬೆಳೆ ಇದೆ, ಅದಕ್ಕೋಸ್ಕರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದವನ್ನ ಹೇಳಲು ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಏನು ಶಿಕ್ಷಣ ಶಿಕ್ಷಣದ ಶೋಷಿತರ ಏನು ಸಾವಿತ್ರಿಬಾಯಿ ಫುಲೆ ಅವರು ಹೇಳಿರುವ ಮಾತು, ಶೋಷಿತರ ಬಲಿಷ್ ಬಹಿಷ್ಕೃತರ ಕಣ್ಣೀರನ್ನು ತೊಡೆದು ತೊಡೆದು ಹಾಕು, ಜಾತಿ ವ್ಯವಸ್ಥೆ ಸಂಕೋಲನೆಯನ್ನು ಮುರಿದು ಶಿಕ್ಷಣ ಪಡೆದುಕೋ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ನಮ್ಮ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹತ್ತು ಪರ್ಸೆಂಟ್ ಬಜೆಟಲ್ಲಿ ಇಟ್ಟಿದ್ದಾರೆ. ಅಂದ್ರೆ ನಲವತ್ತೈದು ಸಾವಿರ ಎರಡ್ನೂರ ಎಂಬತ್ತಾರು ಕೋಟಿಯನ್ನು ಇಟ್ಟಿದ್ದಾರೆ. ಅದಕ್ಕೋಸ್ಕರ ಧನ್ಯವಾದವನ್ನು ಹೇಳ್ತೀನಿ. ಯಾಕಂತ ಹೇಳಿದ್ರೆ ಜಾತಿ ವ್ಯವಸ್ಥೆ ಹೋಗ್ಬ ಹೋಗೋದಕ್ಕೋಸ್ಕರ ಎಲ್ಲಾ ರೀತಿಯಲ್ಲಿ ಮಕ್ಕಳ, ನಾನು ಸ್ಕೂಲಲ್ಲಿ ಓದ್ಬೇಕಾದ್ರೆ ನಮ್ಮ ಶಿಕ್ಷಕರು ಹೇಳಿರೋ ಒಂದು ಮಾತನ್ನ ನೆನ್ಪು ಬರ್ತದೆ ನನಗೆ. ಏನಂತ ಹೇಳಿದ್ರೆ ಮಕ್ಕಳ ಮನಸ್ಸು ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ಯಾವುದೇ ಮನೆ ಕಟ್ಟಬೇಕಾದ್ರೆ ಏನು ಪ್ಲಾಸ್ಟರ್ ಮಾಡಿದ್ಮೇಲೆ ಒಂದು ಕಲ್ಲನ್ನು ಇಟ್ಟರೆ ಅದು ಆ, ಮನೆ ಬೀಳೋವರೆಗೂ ಅದೇ ರೀತಿ ಕೂತ್ಕೊಳ್ತದೆ. ಆ ರೀತಿ ಮಕ್ಕಳ ಮನಸ್ಸು ಯಾವ ರೀತಿ ಇರ್ತದೆ ಅಂದ್ರೆ, ನಾವು ಅದನ್ನ ಅವ್ರಿಗೆ ಏನು ಹೇಳ್ಕೊಡ್ತೀವಿ ಅದನ್ನ ಕಡೆ ತನಕನೂ ಮರೆಯಲ್ಲ. ಅದಕ್ಕೋಸ್ಕರ ನಾನು ಶಿಕ್ಷಣಕ್ಕೆ ಮೊದಲನೇ ಆದ್ಯತೆ ಮಾನ್ಯ ಮುಖ್ಯಮಂತ್ರಿಗಳು ಇಟ್ಟಿದ್ದಕ್ಕೋಸ್ಕರ ನಾನು ತುಂಬ ಹೃದಯದ ಧನ್ಯವಾದವನ್ನ ಈ ಸಂದರ್ಭದಲ್ಲಿ ಆ, ನಾನು ಹೇಳಲು ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಏನು ಆರೋಗ್ಯಕ್ಕೆ ನಾಲ್ಕು ಪರ್ಸೆಂಟ್ ಇಟ್ಟಿದ್ದಾರೆ, ಹದಿನೇಳು ಸಾವಿರದ ಎರಡ್ನೂರ ಒಂದು ಆ, ಕೋಟಿಯನ್ನ ಆ, ಮಾನ್ಯ ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ. ಹೆಲ್ತ್ ಮತ್ತೆ ಎಜುಕೇಶನ್ ಯಾವಾಗಲೂ ಇಂಟರ್ ರಿಲೇಟೆಡ್ ಇರುತ್ತೆ ಅನ್ನೋ ಒಂದು ಮಾತನ್ನ ನಾನು ಹೇಳ್ತೀನಿ. ನಾನು ಎಜುಕೇಶನ್ ಇಂಪ್ರೂವ್ ಆಗ್ಬೇಕಾದ್ರೆ ಹೆಲ್ತ್ನು ಅಷ್ಟೇ ಮುಖ್ಯ ಆಗಿರ್ತದೆ. ಆಮೇಲೆ ಹೆಲ್ತ್ ಯಾವ ರೀತಿ ಇರ್ತದೆ ಬೇರೆ ಬೇರೆ ಆ, ಬೇರೆ ಬೇರೆ ಕಡೆನೂ ಅದೇ ರೀತಿ ಮುಖ್ಯವಾಗಿರ್ತದೆ ಅನ್ನೋ ಒಂದು ಮಾತನ್ನ ಹೇಳ್ತೀವಿ. ಒಂದು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಾವು ಜ- ಚಿಕ್ಕವರು ಇದ್ ಚಿಕ್ಕವರು ಇರ್ಬೇಕಾದ್ರೆ ಆ, ನಮ್ಮ ಹೆಲ್ತ್ ಸರಿಯಾಗಿರ್ತದೆ. ಬರ್ತಾ ಬರ್ತಾ ಏನು ಎಜುಕೇಶನ್ ಅವೇರ್ನೆಸ್ ಏನು ಎಜುಕೇಶನ್ ಅಲ್ಲಿ ಇರ್ಬೇಕಾದ್ರೆ ಹೆಲ್ತ್ನ ಅವೇರ್ನೆಸ್ ಏನು ಸ್ಕೂಲ್ನಲ್ಲಿ ಬಹಳ ಕಡಿಮೆಯಾಗಿ ಹೇಳ್ಕೊಡ್ತಾರೆ. ಅದಕ್ಕೋಸ್ಕರ ನಾನು ಆ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತೆ ಶಿಕ್ಷಣ ಸಚಿವರಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ತೀನಿ. ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ಹೆಲ್ತ್ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕನ್ನೋ ಒಂದು ಆ, ಪಠ್ಯ ಪುಸ್ತಕದಲ್ಲಿ ಸೇರಿಸ್ಬೇಕನ್ನೋ ಒಂದು ಆ, ವಿನಂತಿಯನ್ನ ಮಾಡ್ಕೊಳ್ಳುತ್ತಾ ಮಾಡ್ಕೊಳ್ಳುತ್ತಾ ನನಗೆ ಈ ಒಂದು ಸದನದಲ್ಲಿ ಮಾತಾಡೋದಕ್ಕೋಸ್ಕರ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದನ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ನರೇಂದ್ರ ಸ್ವಾಮಿ.